ಚಟ್ನಿ ಅಂತೂ ಮಾಡಿದ್ನಿ. ಆಮ್, ಇನ್ನೇನಪ್ಪ ಪಟ ಪಟ ಇಡ್ಲಿ ಹಾಕೋದೊಂದ ಬಾಕಿ. ಕೆಲಸನೂ ಆತ, ಎಲ್ಲ ಕಸ ಹೊಡೆದು ಕಲ್ಲಿ ಒರೆಸ್ಕೊಂಡಿದ್ನಿ. ಅವಾಗ ಗಿರ್ಜಿ ಮನಿಗೆ ಹೋಗಿ ಬಂದಿದ್ದು, ಚಾನು ಕುಡಿದು ಬಂದ್ನಿ. ಪಾಪ ಬಂದಕಿನ್ನ ನಾ ಮನ್ಯಾಗ ಚಾ ಮಾಡಿಟ್ಟು ಬಾಂಡೆ ತೊಳ್ಕೊಂಡು ಬಟ್ಟೆ ಇದ್ದಿದ್ದು ಎಲ್ಲ ಬಟ್ಟೆ ಹಿಂಡಿ ಹಾಕಿ ಎಲ್ಲ ಇದನ್ನು ಮಾಡಿದ್ನಿ, ಹಾರಾಕಿದ್ನಿ. ಇನ್ನೇನು ಅಡುಗೆ ಮಾಡೋದಂದ ಅಡುಗೆ ಅಂತೂ ನೋಡ್ತೀನಿ. ಮಧ್ಯಾಹ್ನ ಮೇಲೆ ನಾವು ಎಷ್ಟು ನಾವು ಒಂದಿಬ್ಬರಲ್ಲ ನೋಡ್ತೀನಿ. ಆತಂದ್ರೆ ಇಡ್ಲಿನ ತಿಂದ್ಬಿಡ್ತೀವಿ, ಇಲ್ಲಾಂದ್ರೆ ಮಾಡೋದಾತಂದ್ರೆ ಮಾಡ್ತೀನಿ ರೊಟ್ಟಿ ಪಲ್ಯ ಅದು. ಆ, ಈಗೇನೋ ಇಡ್ಲಿ ಒಂದು ಹಾಕೋದ. ಪಾಪ ಗಿರ್ಜಕ್ಕಾಗ ಒಂದು ಕೊಟ್ಟು ಕಳಿಸ್ತೀನಿ. ಕೊಟ್ಟು ಕಳ್ಸಿದ್ರೆ ಅಕ್ಕೆಂಬಿಕ್ಕಿ ಅವ್ರನ್ನ ಹಾಕ್ಕೊಟ್ಟು ಗಂಡ ಮಕ್ಳಿಗೆ ಹಾಕ್ಕೊಟ್ಟು ಆಕಿನೂ ಇಲ್ಲೇ ಬರ್ತಾಳೆ, ಇಲ್ಲೇ ಕುಂತುಂಡ್ರೆ ಆತು ನಾವು. ಹ್ಞೂ ಚಟ್ನಿಗೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತೆ ನೋಡು. ಪಟ್ ಪಟ್ ಒಂದಿಟ್ಟು ಗೆ ಇಡ್ಲಿ ಅದು ಹಾಕಿ ಗಿರ್ಜಾಗ ಒಂದಿಟ್ಟು ಕೊಟ್ಟು ಕಳಿಸ್ತೀನಿ. ಕೊಟ್ಟು ಕಳ್ಸಿದ್ನಂದ್ರೆ ಅವ್ರೊಂದಿಟ್ಟು ಆಕೆ ಒಂದಿಟ್ಟು ತಿಂದು ಬರ್ತಾಳೆ. ಅದಕ್ಕಿಂತ ಮುಂಚೆ ನಮ್ಮ ಮನೆಯವ್ರಿಗೆ ಒಂದಿಟ್ಟು ಹಾಕಿ ಕೊಟ್ಟನಂದ್ರೆ ಉಂಡು ಇನ್ನು ಸರ್ದು ಬಿಡ್ತಾರೆ ಅವ್ರು. ಪಟ ಪಟ ಮಾಡ್ತೀನವ. ಆಕಿ ಜಯಕೋಬೇಕು ಬರ್ತೀನಿ ಅಂತಂದಾಳ. ಅಯ್ಯೋ, ಜಯಕ್ಕ ಗಿರ್ಜಿ ಇಬ್ಬರು ಸೇರ್ಬಿಟ್ನಂದ್ರೆ ಮತ್ತೆ ಏನು ಜಗಳ ಮಾಡ್ತಾರೋ ಏನೋ, ಅದೇ ಯೋಚನೆ ನನಗೆ. ಪಟ ಪಟ ಮಾಡ್ತೀನಿ ಸರಿ ಆ ಕಡೆ. ಹಿಟ್ಟು ಒಳ್ಳೆ ಚಲೋ ಹುಳಿ ಬಂದೈತೆ ನೋಡು, ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ. ಭಾಳ ಮಂದಿ ಅಕ್ಕಿ ಅಕ್ಕಿನೂ ಮಾಡ್ತಾರೆ. ನಾನು ಎಲ್ಲಿ ಅಕ್ಕಿ ನೆನೆ ಹಾಕೋದು ಮರ್ತು ಬಿಟ್ನೆ ಅಂತೇಳಿ ಇಡ್ಲಿ ಪ್ಯಾಕೆಟ್ ತರಿಸಿದ್ನಿ, ಇಡ್ಲಿ ರವದ ಪ್ಯಾಕೆಟ್. ಅದನ್ನ ಹಾಕಿ ಮಾಡೀನಿ. ನಾನು ನೋಡ್ರಿಪ್ಪ ಇಡ್ಲಿ ಹೆಂಗೆ ಮಾಡ್ತೀನಿ ಅಂತಂದ್ರೆ, ನಾಲ್ಕು ಕಪ್ ಇಡ್ಲಿ ರವಕ್ಕೆ ಒಂದು ಕಪ್ಪಷ್ಟು ನಾನು ಇದನ್ನು ನೆನೆಸಿರ್ತೇನೆ ರೀ, ಉದ್ದಿನ ಬೇಳೆ ನೆನೆಸಿರ್ತೇನೆ. ಅದನ್ನೊಂದು ನಾಲ್ಕೈದು ತಾಸು ಚೆನ್ನಾಗಿ ನೆನೆಸ್ಬೇಕು ರೀ. ನಾಲ್ಕು ಐದು ಗಂಟೆಗೆ ಹಿಂಗತಿ ಸಂಜೆಗೆ ನಾನು ನೆನೆಯಕ್ಕೆ ಹಾಕ್ಬಿಟ್ನಂದ್ರೆ ರಾತ್ರಿ ಹತ್ತು ಗಂಟೆಗೆ ಏನು ಮಾಡ್ತೀನಿ, ಫಸ್ಟ್ ಇಡ್ಲಿ ಎಲ್ಲ ಇಡ್ಲಿ ರವೆ ಎಲ್ಲ ಚೆನ್ನಾಗಿ ನೋಡ್ತೀನಿ ರೀ. ಅದ್ರೊಳಗೆ ಕಸರದು ಏನಾರ ಐತಿ, ಏನು ಇರಂಗಿಲ್ಲ ಪ್ಯಾಕೆಟ್ ಒಳಗೆ, ಎಲ್ಲ ಸ್ವಚ್ಛ ಇರ್ತೈತೆ. ಅಂದರೂ ಒಂದು ಟೈಮ್ ನಮ್ಗೆ ನೋಡೋದ್ರಿ ರೂಢ. ಆ, ನೋಡಿ ನಾಲ್ಕು ಗ್ಲಾಸ್ ಒಂದು ಡಬ್ರಿಗೆ ಇಡ್ಲಿ ರವೆ ಹಾಕೋತೀನಿ ರೀ. ಅದಾದಮೇಲೆ ಇದೇನು ಉದ್ದಿನ ಬೇಳೆ ನೆನೆಸಿಟ್ಟಿರ್ತೀನಲ್ರಿ, ಉದ್ದಿನ ಬೇಳೆ ಮಿಕ್ಸಿ ಮಾಡಿ ಚೆನ್ನಾಗೆ ನುಣ್ಣಗೆ ರುಬ್ಕೊಂತೀನಿ ರೀ. ಅದು ರುಬ್ಬಿದ್ದು ಹಾಕ್ತೀನಿ. ಅದಾದಮೇಲೆ ನಮ್ಮ ಮನೆಯೊಳಗೆ ನಾವೇನು ರೇಷನ್ ಅಕ್ಕಿದ ಅನ್ನ ಮಾಡ್ತೇವಲ್ರಿ, ಸೊಸೈಟಿ ಅಕ್ಕಿದ, ಅದು ಒಂದು ಎರಡು ಚಮಚದಷ್ಟು ಹಾಕ್ತೇನೆ ನೋಡ್ರಿ ನಾನು. ಅನ್ನ ತಿನ್ನೋ ಚಮಚ ಏನಿರ್ತೈತಲ್ಲ ಅದೊಂದು ಎರಡು ಚಮಚದಷ್ಟು ಹಾಕಿ ಚೆಂದಂಗೆ ಅದನ್ನು ಸಣ್ಣಗೆ ರುಬ್ತೇನೆ ರೀ. ರುಬ್ಬಿ ಹಿಟ್ಟಿಗೆ ಹಾಕಿ ಚೆನ್ನಾಗೆ ಕಲಿಸ್ತೀನಿ ರೀ. ಒಂದು ಐದು ಹತ್ತು ನಿಮಿಷದಿಂದ ಕೈಲೇನ ತಿರ್ಗಿಸ್ಬೇಕ್ರಿ ಅದು. ಅಂದ್ರೆ ನಮ್ಗೆ ಚಲೋತನ ಉಳಿ ಬಿಡ್ತೈತೆ ನೋಡ್ರಿ. ಎಷ್ಟು ಸಾಫ್ಟ್ ಆಗ್ತಾವಂದ್ರೆ ಇಡ್ಲಿ ಹತ್ತಿ ಹತ್ತಿ ಅಷ್ಟು ಸಾಫ್ಟ್ ಆಗ್ತಾವೆ ನೋಡ್ರಿ. ಒನ್ ಟೈಮ್ ನೀವು ಹಿಂಗೆ ಮಾಡಿರಿ, ಭಾಳ ಅಂದ್ರೆ ಭಾಳ ರುಚಿಯಾಗಿ ಬರ್ತಾವೆ. ಆಮೇಲೆ ನಾನು ರಾತ್ರಿ ಯಾವುದೇ ಸೋಡಾ ಪುಡಿ ಅದು ಏನು ಹಾಕಂಗಿಲ್ಲ ರೀ ನಾನು. ಏನು ಮಾಡಿದ್ರು ಅಷ್ಟೇ ರೀ, ಇಡ್ಲಿ ಆಗಲಿ ಉಪ್ಪಿಟ್ಟಾಗಲಿ ಏನು ಮಾಡಿ, ಸಾರಿ ಇಡ್ಲಿ ಆಗಲಿ ದೋಸೆ ಆಗಲಿ ಪಡ್ಡಾಗಲಿ ಸೋಡಾ ಪುಡಿ ಒಟ್ಟು ಹಾಕಂಗಿಲ್ಲ ರೀ ನಾನು. ಹಿಟ್ಟಿಗೆ ಉಪ್ಪೊಂದು ಹಾಕಿರ್ತೀನಿ ರೀ. ಅದು ಯಾವಾಗಪ್ಪ ಅಂತಂದ್ರೆ ಬೆಳಿಗ್ಗೆ.
ಬೆಳಿಗ್ಗೆ ಇನ್ನೇನು ನಾನು ನಾಷ್ಟ ಮಾಡ್ತೀನಪ್ಪ ಅನ್ನೋಕೆ ಒಂದು ಅರ್ಧ ತಾಸು ಮುಂಚೆ ಹಿಟ್ಟಿಗೆ ಉಪ್ಪು ಹಾಕಿ ಕಲಿಸ್ತೇನೆ ನೋಡ್ರಿ. ಹಿಂಗೆ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ. ಇನ್ನು ಚಟ್ನಿ ಹೆಂಗೆ ಮಾಡ್ತೀನಪ್ಪ ಅಂತಂದ್ರೆ ಏನು ಮಾಡಂಗಿಲ್ಲ ರೀ ನಾನು ಚಟ್ನಿಗೆ. ಕೊಬ್ಬರಿ ತೊಗೋತೀನಿ ರೀ, ಕೊಬ್ಬರಿ ಕಟ್ ಮಾಡ್ಕೊತೀನಿ. ಕೊಬ್ಬರಿ ಕಟ್ ಮಾಡ್ಕೊಂಡು ಆದಮೇಲೆ ನಮ್ಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿನ್ಕಾಯಿ, ನಾವು ನಮ್ಮ ಮನ್ಯಾಗ ಒಂದು ಸ್ವಲ್ಪ ಖಾರ ಜಾಸ್ತಿನೇ ತಿಂತೇವಲ್ರಿ, ಹಿಂಗಾಗಿ ನಾನು ಜಾಸ್ತಿನೇ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ರೀ. ಅದೇನು ಉರಿಯಂಗಿಲ್ಲ ರೀ, ಹಂಗೆ ಹಸಿದ ಅನ್ಸ್ ಹಸಿಮೆಣ್ಸಿನ್ಕಾಯಿ. ಆಮೇಲೆ ಬೆಳ್ಳುಳ್ಳಿ ಹಾಕ್ತೀನಿ ರೀ, ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕ್ತೀನಿ. ಆಮೇಲೆ ನಮ್ಗೆ ಕೊಬ್ಬರಿ ಎಷ್ಟು ಇರ್ತೈತಿ ಅಷ್ಟು ನೋಡಿ ಹಾಕೊಳ್ಳೋದ್ರಿ. ಹಾಂ, ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕ್ತೀನಿ. ಅದಕ್ಕೆ ಕೊತ್ತಂಬರಿ ಹಾಕ್ತೀನಿ ರೀ. ಕೊತ್ತಂಬರಿ ಹಾಕಿ ಆದಮೇಲೆ ಇದು ಏನಪ್ಪ, ಶೇಂಗಾ ಇತ್ತಂದ್ರೆ ನೀವು ಹಾಕೋಬೋದು ರೀ, ಇಲ್ಲಂದ್ರೂ ನೀವು ಸ್ಕಿಪ್ ಮಾಡ್ಕೋಬೋದು, ನಡೀತೈತಿ. ಶೇಂಗಾ ಹಾಕಿದ್ರೆ ಇನ್ನೂ ಜಾಸ್ತಿ ರುಚಿ ಆಗ್ತೈತ್ರಿ. ಆಮೇಲೆ ಈಡೂ ಆಗ್ತೈತ್ರಿ. ಭಾಳ ಜನ ಇರ್ತೈತಲ್ಲ, ಇರ್ತಾರಲ್ಲ ಮನೆ ಒಳಗೆ, ಕೊಬ್ಬರಿ ಅದು ಸಾಲ್ತಿರಂಗಿಲ್ಲ ಚಟ್ನಿ ಮಾಡಿದ್ರೆ. ಹಿಂಗಾಗಿ ನಾವು ಒಂದು ಸ್ವಲ್ಪ ಶೇಂಗಾ ಒಗೆದು ಹಾಕೊಂಡ್ರೆ ರುಚಿನೂ ಆಗ್ತೈತಿ, ಆಮೇಲೆ ಎಲ್ಲರಿಗೂ ಈಡಾಗ್ತೈತ್ರಿ ಚಟ್ನಿ. ಶೇಂಗಾ ಹಾಕೋತೀನಿ ರೀ. ಶೇಂಗಾ ಹಸಿ ಶೇಂಗಾ ಹಾಕಂಗಿಲ್ಲ ರೀ, ಉರಿತೇನೆ ರೀ ಅದನ್ನು. ಶೇಂಗಾ ಒಂದೇ ಉರಿಯೋದು ನೋಡ್ರಿ ನಾನು. ಒಮ್ಮೊಮ್ಮೆ ಮನೆ ಒಳಗೆ ಶೇಂಗಾ ಇಲ್ಲ ಅಂತಂದ್ರೂ ಹಂಗೆ ಮಾಡಿಬಿಟ್ಟಿರ್ತೀನಿ ರೀ. ಶೇಂಗಾ ಹುರ್ಕೋಬೇಕು, ಶೇಂಗಾ ಹುರ್ಕೊಂಡು ಸಿಪ್ಪಿ ಸುಲ್ಕೊಂಡು ಹಾಕೋಬೇಕ್ರಿ. ಅದಾದಮೇಲೆ ಒಂದು ಸ್ವಲ್ಪ ರೀ ನಮ್ದು ಕೈ ಬೆರಳಷ್ಟು ಒಂದು ಚಿಟಿಕಿ ಅಂತ ಹೇಳ್ತಾರಲ್ರಿ, ಚಿಟಿಕಿಗಿಂತ ಒಂದು ಒಂದು ಇಂಚ್, ಒಂದು ಅರ್ಧ ಇಂಚಷ್ಟು ನಾನು ಶುಂಠಿ ಹಾಕ್ತೀನಿ ರೀ, ಹಸಿ ಶುಂಠಿ. ಇದನ್ನು ಹಾಕಿ ಉಪ್ಪು ಹಾಕಿ ನೀವು ಮಿಕ್ಸಿ ಮಾಡಿ ನೋಡ್ರಿ ಎಷ್ಟು ರುಚಿ ಆಗ್ತೈತಂದ್ರೆ. ಆಮೇಲೆ ಒಗ್ಗರಣೆಗೆ ಸಿಂಪಲ್ ರೀ, ಏನಿಲ್ಲ. ಎಣ್ಣೆ ಹಾಕ್ತೀನಿ ರೀ, ಸಾಸಿವೆ ಜೀರಿಗೆ ಹಾಕ್ತೀನಿ ರೀ, ಕರಿಬೇವು ಹಾಕ್ತೀನಿ ರೀ. ಅದು ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಮುಗಿದೋಯ್ತು ನೋಡ್ರಿ ಚಟ್ನಿ. ನೀವು ಮಧ್ಯಾಹ್ನವರೆಗೂ ಇಟ್ರೂ ಏನು ಹುಳಿ ಆಗಂಗಿಲ್ಲ, ಏನೂ ಆಗಂಗಿಲ್ಲ ನೋಡ್ರಿ. ಒನ್ ಟೈಮ್ ನೀವು ಮಾಡಿ ನೋಡ್ರಿ, ಕರೆನ ಗೊತ್ತಾಗ್ತೈತಿ. ಆದ್ರೆ ಮೇನ್ ಇದ್ರೊಳಗೆ ಶುಂಠಿ ಹಾಕೋದು ನೀವು ತಪ್ಪಿಸ್ಬೇಡ್ರಿ. ಶುಂಠಿ ಹಾಕಬೇಕಾ ನೀವು, ಅದು ಹಾಕಿದ್ರನ ರುಚಿ ಬರ್ತೈತ್ರಿ. ಒನ್ ಟೈಮ್ ನೀವು ಮಾಡಿ ನೋಡ್ರಿ, ಭಾಳ ರುಚಿ ಆಗ್ತೈತಿ. ಮಾತಾಡ್ಕೊಂತ ಮಾತಾಡ್ಕೊಂತ ನೋಡ್ರಿ ನನ್ಗೆ ಟೈಮ್ ಹೋಗಿದ್ದ ಗೊತ್ತಾಗ್ಲಿಲ್ಲ. ಪಟ್ ಪಟ ಇಡ್ಲಿ ಹಾಕಿಬಿಡೋಣ ಬರ್ರಿ ಈಗ. ಮಾತಾಡ್ಕೊಂತ ಮಾತಾಡ್ಕೊಂತ ಇಡ್ಲಿನೂ ಆಯ್ತು, ಎಲ್ಲ ಆಯ್ತು. ಈಗ ಗಿರ್ಜಾಕಾಗ ಒಂದು ಕೊಟ್ಟು ಕಳ್ಸಿದ್ನಂದ್ರೆ ಆಯ್ತು ನಂದು. ಮನ್ಯಾಗೂ ಎಲ್ಲಾರ್ಗೆ ಹಾಕ್ಕೊಟ್ಟಿನಿ, ಎಲ್ಲಾರ್ದು ನಾಷ್ಟ ಆಯ್ತು, ಎಲ್ಲ ಆಯ್ತು. ಇವ್ರಿಗೊಂದಿಟ್ಟು ಕೊಟ್ಟು ಕಳಿಸಿ ನಗಿ ಬಂದಮೇಲೆ ನಾವೊಂದಿಟ್ಟು ನಾಷ್ಟ ಮಾಡಿದ್ರೆ ಆಯ್ತು ನೋಡು. ಮತ್ತು ಇನ್ನು ಮಧ್ಯಾಹ್ನದ ಏನು ಮಾಡ್ಬೇಕಾ ನೋಡ್ಕೋಬೇಕು. ಅಭಿ, ಏ ಅಭಿ, ಬಾರೋಪ್ಪ ಇಲ್ಲೇ ಬಾರು ಮಗ್ನ. ಹಿಂಗೆ ನೋಡ್ರಿಪ್ಪ, ಈ ಹುಡುಗರಿಗೆ ಏನಾರ ಅಂಗಡಿಗೆ ಹೋಗ್ಬಾ, ಅಲ್ಲಿ ಹೋಗ್ಬಾ, ಇಲ್ಲಿ ಹೋಗ್ಬಾ ಅಂದ್ರೆ ಚೆನ್ನಾಗಿ ಕರೆದ್ರೆ ಬರಂಗನೇ ಇಲ್ರಿ ಅವ್ರು. ಅವ್ರಿಗೊಂದು ಸ್ವಲ್ಪ ಭಾಳ ಪ್ರೀತಿಯಿಂದನೇ ಕರಿಬೇಕ್ರಿ. ನನಗೂ ಒಬ್ಬಾಕಿ ಮಗಳು ಅದಾಳ್ರಿ, ಒಂದು ಮಗಳು ಒಂದು ಮಗ ಅದಾನ್ರಿ. ನನ್ನ ನನ್ನ ಮಗ ಅಂತ ಇನ್ನೂ ಸಣ್ಣವನು ಬಿಡ್ರಿ. ನನ್ನ ಮಗಳಿಗಂತೂ ನಿಹಾರಿಕಾ ಬಾರವಾ ಇಲ್ಲೇ, ಬಾ ಇಲ್ಲೇ, ಅಂಗಡಿಗೆ ಹೋಗಿ ಬರ್ಬಾ ಅಂದ್ರೆ ಆಕಿ ಕೇಳಂಗೆ ಇಲ್ರಿ ಆಕಿ. ಅದ ನನ್ನ ಮಗಳಿಗೆ ನಾನು ನಿಹಾರಿಕಾ ಬಾರವಾ ಬಂಗಾರ ಇಲ್ಲೇ, ಒಂದು ಸ್ವಲ್ಪ ಅಂಗಡಿಗೆ ಹೋಗಿ ಬಾರ ಮಗಳ, ಬಾರ ನನ್ನವ್ವ ನೀನು ಅಂತ ಕರೆದ್ನಂದ್ರೆ ಎಷ್ಟು ಲಘು, ಹ್ಞೂ ಮಮ್ಮಿ ಏನು ತರ್ಬೇಕು ಮಮ್ಮಿ ಅಂತೇಳಿ ಎಷ್ಟು ಲಘು ಓಡೇ ಬರ್ತಾಳ್ರಿ. ಸಣ್ಣ ಮಕ್ಳಿಗೆ ಹಿಂಗೆ ನೋಡ್ರಿಪ್ಪ, ನಾವು ಹೆಸರಿಟ್ಟು ಒಂಥರ ಸಿಟ್ಟಿನಾಗ ಸುಮ್ಮನೆ ಕರೆದ್ನಂದ್ರೆ ಬರಂಗಿಲ್ರಿ. ಒಂದು ಸ್ವಲ್ಪ ಪ್ರೀತಿಯಿಂದ ಕರೆದ್ನಂದ್ರೆ ಇಷ್ಟು ಲಘು ಓಡಿ ಬಂದ್ಬಿಡ್ತಾರ್ರಿ ಅವ್ರು. ಅಭಿ ಬಾರಪ್ಪ ಬಾ ಇಲ್ಲೇ, ಗಿರ್ಜಾ ಕಂಟಿಗೆ ಒಂದು ಸ್ವಲ್ಪ ಇಡ್ಲಿ ಅದು ನಾಷ್ಟ ಹಾಕಿಟ್ಟಿನಿ, ಕೊಟ್ಟು ಬರ್ಬಾ. ಅಲ್ಲೇ ಅವ್ರ ಮನೆಯವ್ರದು ಮತ್ತು ಹಂಗೆ ಹೋಗ್ಬಿಡ್ತಾರ ನಾಷ್ಟ ಮಾಡ್ಲಾರ್ದ, ಕೊಟ್ಟು ಬಾ. ಆಮೇಲೆ ಗಿರ್ಜಕ್ಕ ಕರೆದು ಬರಂತಿ ಬಾರಪ್ಪ.
ಏನ್ ದೇವಾ ನಿಂದ, ನನಗೆ ಶಾಲೆಗೆ ಟೈಮ್ ಆಗೈತ್, ನನಗೆ ರೆಡಿ ಆಗಕತ್ತೇನ್ ನಾನು.
ಅಯ್ಯ ಮಗ್ನ, ಹಂಗೆ ಮಾಡಬೇಡಯಪ್ಪ, ಗಿರ್ಜಾ ಕಂಟಿಗೆ ಕರ್ಕೊಂಬಾ. ಇದು ನಾಷ್ಟ ಆಕಿ ಗಂಡಗೂ ಆಕಿನ ಮಕ್ಕಳಿಗೆ ಹಾಕ್ಕೊಟ್ಟೀನಿ, ಅವ್ರಿಗೆ ಹಾಕ್ಕೊಟ್ಟು ನಮ್ಮವ್ವ ಕೈಯಾಕ ಕಾಯಕತ್ತಾಳ, ನಾಷ್ಟ ಮಾಡಿಲ್ಲ ಅಂತ ಇನ್ನ ನೀ ಲಘು ಬರ್ಬೇಕಂತ ಅಂತೇಳಿ ಹೋಗಿ ಕರ್ಕೊಂಬ ಹೋಗಪ್ಪ. ಶಾಣೆ ಹೋಗ ನನ್ನ ಮಗನ, ಹೋಗಪ್ಪ ಬಂಗಾರ.
ಹಾ ಬರೇ ಇದ ನೋಡವ ನಿಂದ, ಬರೇ ಹಿಂಗ ಮಾಡ್ ಮಾಡಿ ನನ್ಗ ಮಸ್ಕ ಹೊಡೆದ್ ಬಿಡ್ತೀನಿ. ಅಂದ್ರು ಬಾರಿ ಇದಿ ಬಿಡು ಬೈ ನೀನು. ಕೊಡು ಪಟ್ನ ಕೊಟ್ಟು ಬರ್ತೀನಿ, ಕೊಟ್ಟು ಬಂದ್ ಪಟ್ ಪಟ್ ರೆಡಿ ಮಾ ರೆಡಿ ಆಗ್ಬೇಕು. ಇನ್ನ ನಾ ಅಭ್ಯಾಸ ಮಾಡ್ಕೋಬೇಕು ದೇವಾ, ನಿನ್ನಿದ್ ನಾ ಅಭ್ಯಾಸ ಮಾಡ್ಕೊಂಡಿಲ್ಲ ಮನ್ಯಾಗ, ಹೊಡಿತಾರ ನಮ್ಗಲ್ಲಿ ಸರ್.
ಅಯ್ಯೋ ಬಾಡ್ಯ, ಮತ್ತೆ ಕೇಳಿದ್ನಂದ್ರೆ ಎಲ್ಲ ಅಭ್ಯಾಸ ಆಗಿತ್ತಂತಂದೆಲ್ಲ ನನ್ನ ಮುಂದೆ ಸುಳ್ಳು ಮಾತಾಡ್ತೀಯ ನೀನು? ಮಾಡ್ತೇನೆ ತಡಿ ನಿನ್ಗೆ, ಹೋಗು ಕೊಟ್ಟು ಬಂದ ಪಟ್ನ ಕೊಟ್ಟು ಬಂದ ಅಭ್ಯಾಸ ಮಾಡ್ಕೋ, ಪಟ್ ಪಟ್ ಹೋಗು. ಹಾಂ ನಿನ್ನೆ ಮಾಡ್ಕೊರೋ ಅಂದ್ರೆ ಚಂತನ ಹಂಗ ಅಡ್ಡಾಡದ ಅಡ್ಡಾಡದ ನಾ ಅಡ್ಡಾಡ್ದಂಗ ಈಗ ಅಭ್ಯಾಸ ಮಾಡಾಕ ಕುಂತಾನ ಇವನು. ಹ್ಞೂ ಹೋಗು ಲಘು ಹೋಗು.
ಹ್ಮ್ ಆಯ್ತು ಬಿಡು. ನಿನ್ನೆ ಒಂದ್ ಸ್ವಲ್ಪ ಆಟ ಆಡ ಅಂತಿದ್ದೆ, ಈಗ ಮಾಡ್ಕೊಂತೀನಿ ಬಿಡು, ಬಹಳ ಏನಿಲ್ಲ, ಒಂದೇ ಐತಿ, ಎರಡು ನಿಮಿಷನಾಗ ಆಗ್ಬಿಡ್ತೈತಿ. ಪಟ ಪಟ ಬರ್ಕೊಂಡು ರೆಡಿ ಆಗಿ ಹೋಗ್ಬಿಡ್ತೇನೆ. ನಾಷ್ಟ ಅಂತೂ ಮಾಡೇನಿ.
ಆಯ್ತು ಹೋಗ, ಗಿರ್ಜಾ ಕಂಟಿಗೆ ಲಘು ಬಾ ಅಂತ ಹೇಳು.
ಹ್ಮ್ ಆಯ್ತು ತಗೋ, ಹೇಳ್ತೇನಂತ.
ಕಾಯಿಪಲ್ಲೆ ಬೇಕಿ ಒದರ್ದಂಗ ಆತ, ಏನು ಬಾಜು ಓಣ್ಯಾಗದಾಳ ಏನ? ಒಂದಿಟ್ಟು ಬದ್ನಿಕಾಯಾರ ತಗೋಬೇಕಂತ ಮಾಡಿದ್ನಿ, ಎಣ್ಗಾಯಿ ಪಲ್ಯಾರ ಮಾಡಿದ್ರ ಆತು ರೊಟ್ಟಿ ಜೊತೆಗೆ ಅಂತೇಳಿ ರೊಟ್ಟಿ ಅಂತೂ ಮಾಡಿಟ್ಟೇನಿ, ಪಲ್ಯ ಒಂದು ಮಾಡ್ಬೇಕು. ಕೆಲಸ ಅಂತೂ ಎಲ್ಲ ಹಾಗೆ ಹೋಗೈತೆ ನಂದು. ಪಾಪ ನನ್ನ ಸಂಬಂಧ ಲಕ್ಷ್ಮಕ್ಕ ಕಾಯ್ತಿರ್ತಾಳ ಏನ, ಇನ್ನು ಹುಡುಗರಿಗೆ ಕೊಟ್ಟು ಕಳಿಸ್ತೀನಂದ್ಲೆ ಇನ್ನೂ ಕೊಟ್ಟು ಕಳ್ಸಿಲ್ಲ, ಏನು ಬರಾಕತ್ತಾನ ಏನ ಅವನೊಬ್ಬನ ಗೊತ್ತಿಲ್ಲ ನನಗೆ. ಒಂದಿಟ್ಟು ಬದ್ನಿಕಾಯಿದು ಸಪ್ಳ ಇದು ಕಾಯಿಪಲ್ಯ ಬೇಕಿತ್ತು ಸಪ್ಳ ಕೇಳಿಸ್ದಂಗೆ ಆತ, ಅದಕ್ಕೆ ಬಂದು ನಿಂತ್ನಿ. ಬಾಜು ಬಾಜು ಓಣ್ಯಾಗ ಏನ್ರ ಇರ್ಬೋದು, ಬಂದ್ರೆ ಕರಿತಾಳ್ ಬಿಡು, ಹೋಗ್ತೀನಿ ನಾನು ಒಳಗೆ.
ಗಿರ್ಜಕಂಟಿ ಗಿರ್ಜಕಂಟಿ ತಡಿ, ಒಳಗೆ ಹೋಗ್ಬೇಡ.
ಅಯ್ಯ ಅಬ್ಬ್ಯಾ ಬಂದೇನ? ಹ್ಞೂ ಬಾರಪ್ಪ ಬಾ.
ತಗೋ ಗಿರ್ಜಕಂಟಿ, ಇದೆ ಅವು ಕೊಟ್ಟು ಕಳ್ಸಾಳ. ನೀ ಏನ ಹುಡುಗರಿಗೆ ಅದನ್ನ ಅಷ್ಟ ಕೊಟ್ಟ ನೀ ಬರ್ಬೇಕಂತ ನೋಡು, ಅವುಗ ಹೊಟ್ಟೆ ಹಸ್ತೈತಂತ, ನಿನ್ ಸಂಬಂಧ ಕುಂತ ಅಂತಕಿ ಬರ್ಬೇಕಂತ ನೋಡು, ಲಘು ಬರ್ಬೇಕಂತ.
ಅಯ್ಯಯ್ಯಪ್ಪ, ಎಷ್ಟು ಕೊಟ್ಟು ಕಳ್ಸಾಳಲ್ಲೋ ಲಕ್ಷ್ಮಕ್ಕ. ಆ, ಇಲ್ಲೇ ಮಾಡ್ತೀನಿ ಬಿಡಯಪ್ಪ, ಮತ್ತೇನು ಬರೋದು, ಆ, ಇಲ್ಲೇ ಮಾಡ್ತೀನಿ ಅಂತ ಹೇಳ್ಬಿಡು.
ಅಯ್ಯ ಗಿರ್ಜಕಂಟಿ, ನಿನ್ ಸಂಬಂಧ ಅಂತ ಕುಂತಾಳ, ಅಲ್ಲಿಗೆ ಬರ್ಬೇಕಂತ ನೀನ ಹೇಳೇ ಕಳ್ಸಾಳ ಅವ್ವ. ಮತ್ ನಂಗ್ ಬೈತಾಳಿಲ್ಲ ಅಂದ್ರ ನೀ ಅಲ್ಲೇ ಬಾರವಾ ನೀನು.
<laughs> ಹೌದನ? ಆಯ್ತು ತಗೋ, ಹಂಗಿದ್ರೆ ಬರ್ತೀನಿ. ನೀ ಬಾ, ನಾಷ್ಟ ಮಾಡ್ಕೊಂಡು ಹೋಗ್ ಬಾ ನೀನು ಆ ಹುಡುಗರ ಜೊತೆಗೆ, ನಿನ್ನ ಫ್ರೆಂಡ್ಸ್ ಜೊತೆಗೆ ಕುಂತು ನಾಷ್ಟ ಮಾಡ್ಕೊಂಡು ಹೋಗಂತಿ ಅಂತ ಬಾ.
ಅಯ್ಯ ಇಲ್ಲವ, ನಾನು ನಾಷ್ಟ ಮಾಡ್ಕೊಂಡನ ಬಂದೀನಿ. ಆ, ನಂದು ಹೋಮ್ವರ್ಕ್ ಐತಿ, ನಾ ನಿನ್ನಿದ್ ಹೋಮ್ವರ್ಕ್ ಮಾಡ್ಕೊಂಡಿಲ್ಲ ನಾನು. ಟೈಮ್ ಆಗೈತಿ. ಅವ್ರು ಇಬ್ರು ಹುಡುಗರು ರೆಡಿ ಆಗೋ ಮಟ್ಟ ಅಂದ್ರೆ ನಂದು ಹೋಮ್ವರ್ಕ್ ಆಗ್ಬೇಕು. ಇಲ್ಲಾಂದ್ರೆ ಬಂದ್ ಬಾಗಿಲ ಮುಂದೆ ನಿಂತ್ರ ಮತ್ತೆ ಅವು ನನಗೆ ಬೈತಾಳ. ನಾ ಹೋಗ್ತೀನಿ ತಗೋ ಗಿರ್ಜಕಂಟಿ, ನೀನ್ ಪಟ್ ಪಟ್ ಅವ್ರಿಗೆ ನಾಷ್ಟ ಹಾಕ್ಕೊಟ್ಟು ಬರ್ಬೇಕಂತ ನೋಡು.
ತಟ್ ಅಯ್ಯ, ಹೋಗೇ ಬಿಟ್ನಲ್ಲ. ನಾಷ್ಟ ಮಾಡೋಣ ಹಂಗಿದ್ರೆ, ಹೋಮ್ವರ್ಕ್ ಮಾಡಿಲ್ಲ ಅಂತ. ಹ್ಞೂ, ಆಯ್ತು ತಗೋ, ಹಂಗಿದ್ರೆ ಇವ್ರಿಗೆ ನಾಷ್ಟಾರ ಹಾಕ್ಕೊಟ್ಟು ಹೋಗ್ತೀನಿ ನಾನು. ಪಾಪ ನೋಡಿ ಎಷ್ಟು ಕೊಂಡು ಹಾಕ್ಕೊಟ್ಟು ಕಸಾಳ ನಮ್ಮ ಲಕ್ಷ್ಮಕ್ಕ. ಅವ್ವ ಕರೆ ನಾವು ಆಕಿ ಕೈ ದೊಡ್ಡದ, ಈಕಿ ಗುಣಾನು ದೊಡ್ಡದ ಬಿಡು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹಳ್ಳಿ ಕಡೆಗಂತೂ ಹಿಂಗೆ ಹಿಂಗೆ ನಾವು ಏನಾರ ಮಾಡಲಿ, ನಮ್ಮ ಮನೆಯಿಂದ ಅವ್ರಿಗೆ ಕೊಟ್ಟಿರ್ತೇವೆ, ಅವ್ರ ಮನೆಯಿಂದ ನಮಗೆ ಕೊಟ್ಟಿರ್ತೇವೆ. ಆಮೇಲೆ ಪಾರಕ್ಕನ್ನ ಅವ್ರ ಮನೆಗೂ ಕೊಟ್ಟು ಕಳಿಸ್ಬೇಕಾಗಿತ್ತು. ಅದೇ ನಾ ಈ ವಿಡಿಯೋ ಒಳಗೆ ತೋರ್ ತೋರಿಸಿಲ್ಲ ರೀ. ನೆಕ್ಸ್ಟ್ ಪಾರಕ್ಕನು ನಮ್ಮ ಮನೆಗೆ ಬರ್ತಾಳೆ, ಅದು ಹೆಂಗೆ ಬರ್ತಾಳೆ ಏನಂತೇಳಿ ನೀವು ನೋಡುವಂತೀರಂತ. ಈ ವಿಡಿಯೋ ಸಂಕ್ಷಿಪ್ತ ಅಷ್ಟ ಮುಗ್ಸೀನಿ ರೀ ನಾನು, ಯಾಕಂದ್ರೆ ಟೈಮ್ ಇಲ್ಲ ನನಗೆ. ನಿನ್ನೆ ಎಡಿಟ್ ಮಾಡೋಕನ ಆಗಿಲ್ಲ ರೀ ನನಗೆ. ಇವತ್ತು ಬೆಳಗ್ಗಿಂದನೂ ಹುಡುಗ ನನ್ನ ಮಗ ಭಾಳ ಕಾಡಾತಿದ್ದ. ಆ, ನಾಲ್ಕು ನಲ್ವತ್ತೈತಿ ಇವಾಗ ಟೈಮ. ಇವಾಗ ಎಲ್ಲ ಎಡಿಟ್ ಮಾಡ್ಕೊಂಡು ಎಲ್ಲ ಎಕ್ಸ್ಪೋರ್ಟ್ ಮಾಡಿ ಈಗೆಲ್ಲ ತಮ್ನೇಲದು ಮಾಡ್ಕೊಂಡು ಹಾಕ್ಬೇಕ್ರಿ. ಹಿಂಗಾಗಿ ಈ ವಿಡಿಯೋ ನಾನು ಇಲ್ಲಿಗೆನ ಎಂಡ್ ಮಾಡ್ತೀನಿ ರೀ. ಮತ್ತು ನಾನು ನಾಳೆ ಬೆಳಿಗ್ಗೆ ಆಯ್ತಂದ್ರೆ, ಇವತ್ತು ರಾತ್ರಿ ಟೈಮ್ ಸಿಕ್ತಂದ್ರೆ ನಾನು ವಿಡಿಯೋ ಮಾಡ್ತೀನಿ ರೀ. ಇಲ್ಲಾಂದ್ರೆ ನಾನು ಮತ್ತು ನಾಳೆ ಐದು ಗಂಟೆಗನ ವಿಡಿಯೋ ಹಾಕ್ತೀನಿ. ಯಾಕಂದ್ರೆ ಸಣ್ಣ ಮಗು ಇದ್ದಾಗ ನಿಮ್ಗೆ ಗೊತ್ತಲ್ರಿ, ಸಣ್ಣ ಮಕ್ಕಳು ಮನೆಯೊಳಗಿದ್ರೆ, ಅದು ಸಣ್ಣ ಮಕ್ಕಳು ಒಂದು ವರ್ಷದೊಳಗಿನವ್ರು ಇದ್ನಂದ್ರೆ ಎಷ್ಟೆಲ್ಲ ಮನೆಯೊಳಗೆ ಟೈಮನ್ನು ಸಿಗಂಗಿಲ್ಲ ರೀ ನಮ್ಗೆ. ಬರೀ ಅವರಿಂದನ ಆಗ್ಬಿಡ್ತೈತಿ. ಭಾಳ ಅಂದ್ರೆ ಭಾಳ ಕಾಡ್ತಾನೆ ರೀ, ಒಂದು ಕಡೆ ಕುಂದ್ರಂಗಿಲ್ಲ ನನ್ನ ಮಗ. ಆ, ಹಿಂಗಾಗಿ ಈಗ ಇನ್ನೂ ಹನ್ನೊಂದು ತಿಂಗಳದವನು ಅದಾನ್ರಿ ಅವನ, ಭಾಳ ಕಾಡಿಸ್ತಾನೆ. ಈಗ ನೋಡ್ರಿ, ಪಾಪ ಅವ್ರ ಪಪ್ಪ ಕೆಲ್ಸಕ್ಕೆ ಹೋಗಿ ಬಂದು ಅವ್ರ ಪಪ್ಪ ಹೊರಗೆ ಎತ್ಕೊಂಡು ಕುಂತಾರ್ರಿ. ಸಪ್ಳ ಕೇಳಿಸ್ಬಾರ್ದು ಅಂತೇಳಿ ನಾ ಇಲ್ಲಿ ರೂಮ್ ಒಳಗೆ ಕುಂತು ವಿಡಿಯೋ ಮಾಡಾಕತ್ತೀನಿ. ಇಷ್ಟೆಲ್ಲ ಇರ್ತೈತ್ರಿ ನಮ್ದು. ಒಂದು ವಿಡಿಯೋ ಮಾಡಿ ಹಾಕ್ಬೇಕಪ್ಪ ಅಂತಂದ್ರೆ ಸುಮ್ಮನೆ ಅಲ್ಲ. ಸೊ ಪ್ಲೀಸ್ ಆದಷ್ಟು ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಆದಷ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋ ಒಳಗೆ ನಾವೆಲ್ಲರೂ ಗೆಳತಿಯರು ಕುಂತು ಊಟ ಆ, ನಾಷ್ಟ ಮಾಡೋದನ್ನು ನಿಮ್ಗೆ ಖಂಡಿತ ತೋರಿಸ್ತೀನಿ. ಹೋಗಿ ಬರ್ತೀನಿ ರೀ.